ಮಿತ್ರರೇ ನಮಸ್ಕಾರ. ನಾವಿವತ್ತು ಜಾತಕದಲ್ಲಿ ಯಾವ ಒಂದಿಷ್ಟು ಕಾಂಬಿನೇಷನ್ಗಳಿತ್ತು ಅಂತ ಹೇಳಿದ್ರೆ ಅಥವಾ ಯಾವ ಗ್ರಹ ತೊಂದರೆಯಲ್ಲಿತ್ತು ಅಂತ ಹೇಳಿದ್ರೆ ನೀವು ಇಂತಹ ಕೆಲಸಗಳಿಂದ ಎಷ್ಟು ದೂರ ಉಳಿತೀರೋ ಅಷ್ಟು ನಿಮಗೆ ಒಳ್ಳೇದು ಅನ್ನುವಂಥದ್ದನ್ನ ನೋಡೋಣ. ಮೊದಲನೇದಾಗಿ ಹೇಳ್ಬೇಕಂತ ಹೇಳಿದ್ರೆ, ಕುಜ ಏನಾದ್ರೂ ನೀಚ ಸ್ಥಾನದಲ್ಲಿತ್ತು ಅಂತ ಹೇಳಿದ್ರೆ ಅಥವಾ ಮ್ಯಾಲಿಫಿಕ್ಗಳಾದಂತಹ ರಾಹು, ಕೇತು, ಶನಿ ಇಂದ ಬಾಧೆ ಒಳಗಾಗಿತ್ತು ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ನೀವು ಪೊಲೀಸ್ ಅಥವಾ ಲ್ಯಾಂಡ್ ವಿಷಯಗಳಲ್ಲಿ ತೀರಾ ಹುಷಾರಾಗಿ ಇರ್ಬೇಕಾಗತ್ತೆ. ಎಸ್ಪೆಷಲಿ ನೀವು ಪೊಲೀಸ್ ಹತ್ರ ಹೋಗ್ತೀರಾ ಅಂತ ಹೇಳಿದ್ರೆ, ಯಾಕೆಂತ ಹೇಳಿದ್ರೆ ಕುಜ ಪೊಲೀಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಅಂತಹ ವಿಷಯದಲ್ಲಿ ನೀವು ಎಷ್ಟಾಗುತ್ತೋ ಅಷ್ಟು ನಿಮ್ಮ ಯಾವುದೇ ತೊಂದರೆ ಇತ್ತು ಅಂತ ಹೇಳಿದ್ರು ಅದನ್ನ ಪೊಲೀಸ್ ಸ್ಟೇಷನ್ಗೆ ಹತ್ತಕ್ಕಿಂತ ಮೊದಲೇನೆ ಬಗೆಹರಿಸ್ಕೊಳ್ಳುವಂಥದ್ದು ತುಂಬಾ ಒಳ್ಳೇದಾಗುತ್ತೆ. ಮತ್ತು ಶನಿ ಮತ್ತು ಕುಜ ಜಾತಕದಲ್ಲಿ ಕೆಟ್ಟಿತ್ತು ಅಂತ ಹೇಳಿದ್ರೆ ನೀವು ಸಾಲ ಮಾಡ್ಕೊಳ್ದೇ ಇರೋದೇ ಒಳ್ಳೇದು. ಯಾವುದೇ ಕಾರಣಕ್ಕೂ ಸಾಲ ಮಾಡುವಂತಹ ಧೈರ್ಯಗಳನ್ನ ಮಾಡಬಾರ್ದು. ಯಾಕೆ ಅಂತ ಹೇಳಿದ್ರೆ ಆರನೇ ಮನೆ ಸಾಲವನ್ನ ರೆಪ್ರೆಸೆಂಟ್ ಮಾಡುತ್ತೆ. ಅಂತಹ ಸಾಲವನ್ನ ರೆಪ್ರೆಸೆಂಟ್ ಮಾಡುವಂತಹ ಶನಿ ಮತ್ತು ಕುಜ ಆರನೇ ಮನೆಯ ಕಾರಕಗಳಾಗಿರ್ತವೆ. ಇಂಥವು ಜಾತಕಗಳಲ್ಲಿ ನೀಚ ಸ್ಥಾನದಲ್ಲಿತ್ತು ಅಂತ ಹೇಳಿದ್ರೆ ಅಥವಾ ಕೆಟ್ಟಿತ್ತು ಅಂತ ಹೇಳಿದ್ರೆ ನೀವು ಯಾವುದೇ ಕಾರಣಕ್ಕೂ ಸಾಲವನ್ನ ಮಾಡ್ಕೋಬಾರ್ದು. ಇನ್ಫ್ಯಾಕ್ಟ್ ನನ್ನ ಜಾತಕದಲ್ಲೂ ಕುಜ ನೀಚ ಸ್ಥಾನದಲ್ಲಿ ಇರೋದ್ರಿಂದ ನಾನು ಒಮ್ಮೆ ನನ್ನ ಹತ್ರ ದುಡ್ಡಿದ್ರು ಕೂಡ ಇದು ಹೇಗೆ ವರ್ಕ್ ಆಗುತ್ತೆ ಅಂತ ಪ್ರಯತ್ನ ಪಡೋದಕ್ಕೆ ಸಾಲ ಮಾಡಿ ಹೇಗೆ ಬೇರೆ ಒಂದು ಅಮೌಂಟ್ ಆ ಟೈಮಿಗೆ ಬರದಲೆ ತೊಂದರೆಯನ್ನ ಅನುಭವಿಸಿದ್ದೆ. ಸೊ that ಈ ಒಂದು ಕಾಂಬಿನೇಷನ್ ನಿಮಗೆ ಯಾಕೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಹೇಳಿದ್ರೆ, ಆರನೇ ಮನೆ ಮತ್ತು ಕುಜ ಮತ್ತು ಶನಿ ಇವುಗಳೇನಾದ್ರು ಜಾತಕದಲ್ಲಿ ಸರಿಯಾಗಿ ಪ್ಲೇಸ್ ಆಗಿಲ್ಲ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಸಾಲ ಮಾಡಕ್ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ನಿಮಗೆ ಅದನ್ನ ತೀರ್ಸೋದಕ್ಕೆ ಕಷ್ಟ ಆಗುತ್ತೆ. ಆದ್ರಿಂದ ಮಿತ್ರರೇ, ಇನ್ ಕೇಸ್ ಏನಾದ್ರೂ ಜಾತಕದಲ್ಲಿ ಸೂರ್ಯ ಏನಾದ್ರೂ ಬಾಧೆಗೊಳಗಾಗಿತ್ತು ಅಂತ ಹೇಳಿದ್ರೆ ಅಥವಾ ನೀಚ ಸ್ಥಾನದಲ್ಲಿತ್ತು ಅಂತ ಹೇಳಿದ್ರೆ ಅಥವಾ ಸೂರ್ಯನನ್ನ ಶನಿ ಆಸ್ಪೆಕ್ಟ್ ಮಾಡ್ತಿತ್ತು ಅಂತ ಹೇಳಿದ್ರೆ ಇಂತಹ ಸಮಯದಲ್ಲಿ ನೀವು ಯಾವುದೇ ಕಾರಣಕ್ಕೂ ಗೌರ್ಮೆಂಟ್ ವಿರುದ್ಧ ಅಥವಾ ನಿಮಗಿನ್ನ ದೊಡ್ಡವರು ಹೈಯರ್ ಅಥಾರಿಟಿ ಯಾರಿದ್ದಾರೆ ಅಂತವರ ಜೊತೆ ಎಷ್ಟು ಚೆನ್ನಾಗಿರ್ಬೇಕಾಗುತ್ತೋ ಅಷ್ಟು ಚೆನ್ನಾಗಿರೋದಕ್ಕೆ ಪ್ರಯತ್ನ ಪಡ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಯೂಶಲಿ ಏನಾದ್ರೂ ಟ್ಯಾಕ್ಸ್ ಇಶ್ಯೂ ಆಯ್ತು ಅಂತ ಹೇಳಿದ್ರೆ ಅಥವಾ ಗೌರ್ಮೆಂಟ್ ರೂಲ್ಸ್ ಗಳೇನಿದಾವೆ, ರೋಡಲ್ಲಿ ಹೋಗೋದಕ್ಕೆ ಗೌರ್ಮೆಂಟ್ ಒಂದು ರೂಲ್ಸ್ ಇದೆ, ಗಾಡಿ ತಗೊಂಡ್ರೆ ಗೌರ್ಮೆಂಟ್ ಒಂದು ರೂಲ್ಸ್ ಇದಾವೆ. ಈ ಎಲ್ಲಾ ರೂಲ್ಸ್ ಗಳನ್ನು ನೀವು ಎಷ್ಟು ಚಾಚು ತಪ್ಪದಲ್ಲೇ ಫಾಲೋ ಮಾಡ್ತೀರೋ ಅಷ್ಟೇ ಒಳ್ಳೇದು. ನೀವೇನಾದ್ರೂ ಇನ್ ಕೇಸ್ ರೂಲ್ಸ್ ನ ಫಾಲೋ ಮಾಡಿಲ್ಲ ಅಂತ ಹೇಳಿದ್ರೆ ಗೌರ್ಮೆಂಟ್ ನಿಂದ ಸಾಕಷ್ಟು ಪ್ರಾಬ್ಲಮ್ಗಳು ನಿಮಗೆ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಮಿತ್ರರೇ, ಇನ್ ಕೇಸ್ ಏನಾದ್ರೂ ಜಾತಕದಲ್ಲಿ ಗುರು ನೀಚ ಸ್ಥಾನದಲ್ಲಿತ್ತು ಅಥವಾ ಬಾಧೆಗೆ ಒಳಗಾಗಿತ್ತು ಅಂತ ಹೇಳಿದ್ರೆ ಇದೊಂದು ಸ್ವಲ್ಪ ಬಹಳ ಪ್ರಾಬ್ಲಮೆಟಿಕ್ ಅಂತ ಹೇಳ್ಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಗುರು ನ್ಯಾಯಾಧೀಶರನ್ನ ರೆಪ್ರೆಸೆಂಟ್ ಮಾಡ್ತಾರೆ. ಸೊ ನಿಮ್ಮ ಜಾತಕದಲ್ಲಿ ಏನಾದ್ರೂ ಗುರು WEAK ಆಗಿತ್ತು ಅಂತ ಹೇಳಿದ್ರೆ ನೀವು ಮೋಸ್ಟ್ ಆಫ್ the ನಿಮ್ದು ಏನೇ ಕೇಸ್ ಇದ್ರು ಅದನ್ನ ಕೋರ್ಟಿಗೆ ಹತ್ತೋಕ್ಕಿಂತ ಮೊದಲೇನೆ ಎಷ್ಟೋ ಕೆಲವು ಕೇಸಸ್ಗಳು ಪೊಲೀಸ್ ಸ್ಟೇಷನ್ ಅಲ್ಲಿ ಸಾಲ್ವ್ ಆಗ್ತವೆ, ಆ ತರ ಸಾಲ್ವ್ ಮಾಡ್ಕೊಳ್ಳೋದು ಒಳ್ಳೇದಾಗಿರ್ತದೆ. ಯಾಕೆ ಅಂತ ಹೇಳಿದ್ರೆ ನನ್ನ ಜ್ಯೋತಿಷ್ಯ ಗುರುಗಳು ಒಂದ್ಸತಿ ಹೇಳ್ತಿದ್ರು, ಗುರು ಏನಾದ್ರೂ ಜಾತಕದಲ್ಲಿ ಕೆಟ್ಟದಾಗಿತ್ತು ಅಂತ ಹೇಳಿದ್ರೆ, ಕೆಟ್ಟದಾಗಿ ಪ್ಲೇಸ್ ಆಗಿತ್ತು ಅಂತ ಹೇಳಿದ್ರೆ ನ್ಯಾಯಾಧೀಶರಿಗೆ ನಿಮ್ಮ ಮಖವನ್ನು ನೋಡಿದ್ರೇನೆ ಒಂದು ಬ್ಯಾಡ್ ಫೀಲಿಂಗ್ ಬರುತ್ತೆ, ಅಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ ಅನ್ನುವಂಥದ್ದಾಗಿರ್ತದೆ. ಮತ್ತು ಅದು ಅಲ್ಲದೆ ಗುರು ಏನಾದ್ರೂ ಜಾತಕದಲ್ಲಿ ಕೆಟ್ಟಿತ್ತು ಅಂತ ಹೇಳಿದ್ರೆ ನೀವು ಒಬ್ಬ ವ್ಯಕ್ತಿ ಅಥವಾ ಒಬ್ಬನ ಯಾರು ಗುರು ಅಂತ ಪರಿಗಣಿಸ್ತೀರಾ, ಅಡ್ವೈಸ್ ತಗೊಳ್ಳೋದಕ್ಕೆ ಇಷ್ಟಪಡ್ತೀರಾ ಅಂತವ್ರ ಜೊತೆ ಬಹಳ ಹುಷಾರಾಗಿರ್ಬೇಕಾಗುತ್ತೆ. ಎಗೈನ್ ಗುರು ಹೈಯರ್ ಅಥಾರಿಟಿ ಕೂಡ ರೆಪ್ರೆಸೆಂಟ್ ಮಾಡೋದ್ರಿಂದ ಹೈಯರ್ ಅಥಾರಿಟಿಗಳ ಜೊತೆನೂ ನೀವು ಹುಷಾರಾಗಿ ಡೀಲ್ ಮಾಡ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಇವ್ರುಗಳಿಂದ ಸಮಸ್ಯೆ ಬರುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಮಿತ್ರ, ಇನ್ ಕೇಸ್ ಜಾತಕದಲ್ಲಿ ಏನಾದ್ರು ಶನಿ ಕೆಟ್ಟಿತ್ತು ಅಂತ ಹೇಳಿದ್ರೆ ನಾನು ಆಗ್ಲೇ ಹೇಳಿದಾಗೆ ಸಾಲ ಮಾಡ್ಕೋಬಾರ್ದು. ಮತ್ತು ಎರಡನೆಯದಾಗಿ ಶನಿ ಸರ್ವೆಂಟ್ಸ್ ಗಳನ್ನ ರೆಪ್ರೆಸೆಂಟ್ ಮಾಡ್ತಾನೆ. ನಾವು ಸಾಕಷ್ಟು ಜನ ಸರ್ವೆಂಟ್ಸ್ ಗಳಿಂದ ಪ್ರಾಬ್ಲಮ್ಗಳಿಗೆ ಅಥವಾ ಸಬಾರ್ಡಿನೇಟ್ಸ್ ಗಳು ನಿಮ್ಮ ಕೈ ಕೆಳಗೆ ನಿಮ್ಮ ಒಂದು ಆಫೀಸಲ್ಲಿ ಕೆಲಸ ಮಾಡೋರು ಇಂಥವರಿಂದ ಸಮಸ್ಯೆಗೆ ಗುರಿಯಾಗೋದನ್ನ ನೋಡ್ತೀವಿ. ಆದ್ರಿಂದ ಅವರನ್ನ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಿರೋ ಅಷ್ಟೇ ಒಳ್ಳೇದು. ಇನ್ ಕೇಸ್ ಅವ್ರ ಹತ್ರ ಏನಾದ್ರು ನೀವು ಸರಿಯಾಗಿ ನಡ್ಕೊಳ್ಳ ಅಂತ ಹೇಳಿದ್ರೆ ಅವರಿಂದಲೇ ನಿಮಗೆ ಸಮಸ್ಯೆ ಕ್ರಿಯೇಟ್ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಮಿತ್ರರು, ಇನ್ ಕೇಸ್ ಏನಾದ್ರು ಜಾತಕದಲ್ಲಿ ಶುಕ್ರ ಮತ್ತು ಚಂದ್ರ ಇವೆರಡು ಕೆಟ್ಟಿತ್ತು ಅಥವಾ ಬಾಧೆಗೊಳಗಾಗಿತ್ತು ಅಂತ ಹೇಳಿದ್ರೆ ನಿಮ್ಮ ಆಪೋಸಿಟ್ ಜೆಂಡರ್, ಎಸ್ಪೆಷಲಿ ಇದು ಗಂಡು ಮಕ್ಕಳಿಗೆ ಅಪ್ಲೈ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಶುಕ್ರ ಮತ್ತು ಚಂದ್ರ ಹೆಣ್ಣು ಅಂದ್ರೆ ಫಿಮೇಲ್ ಗ್ರಹಗಳಾಗಿರೋದ್ರಿಂದ ಹೆಣ್ಣು ಮಕ್ಕಳ ಜೊತೆ ಹುಷಾರಾಗಿ ವ್ಯವಹರಿಸಬೇಕಾಗುತ್ತೆ ಅಥವಾ ಎಷ್ಟು ಅವರಿಂದ ದೂರ ಇರ್ತೀರೋ ಅಷ್ಟು ಒಳ್ಳೇದು. ಮತ್ತು ತೀರಾ ಲಕ್ಸುರಿ ಐಟಮ್ಗಳಿಗೆ ನೀವು ಅಂಟ್ಕೋಬಾರ್ದು. ಯಾಕೆಂತ ಹೇಳಿದ್ರೆ ಶುಕ್ರ ಲಕ್ಸುರಿಯನ್ನ ತೋರಿಸ್ತಾನೆ. ಆದ್ರಿಂದ ಇನ್ನು ಎರಡನೇದಾಗಿ ಜಾತಕದಲ್ಲಿ ಚಂದ್ರ ಕೆಟ್ಟಿತ್ತು ಅಂತ ಹೇಳಿದ್ರೆ ಅಟ್ the same time ಶನಿನೂ ಏನಾದ್ರೂ ಕ್ಯಾನ್ಸರ್ ಅಂತ ಹೇಳಿದ್ರೆ ಕರ್ಕಾಟಕದಲ್ಲಿ ಕುಳಿತುಕೊಂಡಿದ್ದ ಅಂತ ಹೇಳಿದ್ರೆ ನೀವು ಕನ್ಸ್ಯೂಮ್ ಮಾಡುವಂತಹ ಪ್ರತಿಯೊಂದು ಆಹಾರದಲ್ಲೂ ಹುಷಾರಾಗಿರ್ಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಇದು ಫುಡ್ ಪಾಯ್ಸನಿಂಗ್ ಒಂದು ಕಾಂಬಿನೇಷನ್ ಆಗಿರುತ್ತೆ ಅಥವಾ ಕಲುಷಿತ ನೀರನ್ನ ಕುಡಿದು ಅಸ್ತವ್ಯಸ್ತ ಆಗುವಂತಹ ಚಾನ್ಸಸ್ ಜಾಸ್ತಿ ಇರ್ತವೆ. ಆದ್ರಿಂದ ಇಂತಹ ವಿಷಯದಲ್ಲಿ ನೀವು ತುಂಬಾ ಎಚ್ಚರವಾಗಿರ್ಬೇಕಾಗತ್ತೆ, ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಮಿತ್ರರೇ, ಇನ್ ಕೇಸ್ ಏನಾದ್ರೂ ಜಾತಕದಲ್ಲಿ ಬುಧ ಕೆಟ್ಟಿತ್ತು ಅಂತ ಹೇಳಿದ್ರೆ ಬುಧ ಏನನ್ನ ರೆಪ್ರೆಸೆಂಟ್ ಮಾಡ್ತಾನೆ? ಬುಧ ಆಟದ ಸಾಮಾನುಗಳನ್ನ ರೆಪ್ರೆಸೆಂಟ್ ಮಾಡ್ತಾನೆ ಮತ್ತು ಸ್ಟೇಷನರಿಗಳನ್ನ ರೆಪ್ರೆಸೆಂಟ್ ಮಾಡ್ತಾನೆ ಮತ್ತು ಪೇಪರ್ ವರ್ಕ್ ಅನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಇಂಥವ್ರುಗಳು ಪೇಪರ್ ವರ್ಕ್ ಎಕ್ಸಾಂಪಲ್ DL ಆಗ್ಬೋದು ಅಥವಾ ಮನೆ ಆಸ್ತಿ ಪತ್ರಗಳು, ಕಾಗದ ಪತ್ರಗಳು ಇತ್ಯಾದಿ ಎಲ್ಲಾ ಪೇಪರ್ ವರ್ಕ್ಗಳನ್ನ ನೀವು ಅಪ್ ಟು ಡೇಟ್ ಆಗಿ ಇಟ್ಕೋಬೇಕಾಗುತ್ತೆ. ಉದಾಹರಣೆಗೆ ನೀವು ವೆಹಿಕಲ್ ಇನ್ಶೂರೆನ್ಸ್ ನ ಕಟ್ಟೋದು ಯಾವತ್ತೋ ಒಂದ್ಸತಿ ಮಿಸ್ ಆಗಿರುತ್ತೆ ಅನ್ಕೊಳ್ಳಿ, ಅಂತಹ ಸಮಯದಲ್ಲೇನೆ ನೀವು ಸಿಕ್ ಬೀಳುವಂತಹ ಚಾನ್ಸಸ್ ಇರುತ್ತೆ ಪೊಲೀಸ್ ಹತ್ರ. ಈ ರೀತಿ ಪೇಪರ್ ವರ್ಕ್ಗಳು ಅಥವಾ ಸ್ಟೇಷನರಿ ಐಟಮ್ ಅಂಗಡಿ ಇಡಬೇಕು ಅನ್ಕೊಂಡ್ರವರು ಜಾತಕದಲ್ಲಿ ಬುಧ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಇಂತಹ ಒಂದು ಐಡಿಯಾಗಳಿಂದ ಎಷ್ಟು ದೂರ ಇರ್ತಾರೋ ಅಷ್ಟು ಒಳ್ಳೇದು. ಮತ್ತು ಅದು ಅಲ್ಲದೆ ಬುಧ ಮತ್ತು ಶನಿ ಜಾತಕದಲ್ಲಿ ನ್ಯೂಟ್ರಲ್ ಜೆಂಡರ್ ನ ರೆಪ್ರೆಸೆಂಟ್ ಮಾಡೋದ್ರಿಂದ ನ್ಯೂಟ್ರಲ್ ಜೆಂಡರ್ ಅವರಿಂದ ನೀವು ತುಂಬಾ ದೂರ ಇರಬೇಕಾಗುತ್ತೆ. ಮಿತ್ರರೇ, ಇನ್ ಕೇಸ್ ಏನಾದ್ರೂ ಜಾತಕದಲ್ಲಿ ರಾಹು ಸರಿಯಾಗಿ ಪ್ಲೇಸ್ ಆಗಿಲ್ಲ ಅಂತ ಹೇಳಿದ್ರೆ ಅಥವಾ ಪಾಪಗ್ರಹಗಳ ಬಾಧೆಗೊಳಗಾಗಿತ್ತು ಅಂತ ಹೇಳಿದ್ರೆ ರಾಹು ಯಾರನ್ನ ರೆಪ್ರೆಸೆಂಟ್ ಮಾಡ್ತಾನೆ? ಮ್ಲೇಚ್ಛರು ಅಂತ ಹೇಳ್ಬಿಟ್ಟು ನಮ್ಮ ಟೆಕ್ಸ್ಟ್ ಬುಕ್ ಗಳು ಮೆನ್ಷನ್ ಮಾಡ್ತವೆ. ಮ್ಲೇಚ್ಛರು ಅಂತ ಹೇಳಿದ್ರೆ ಬೇರೆ ಧರ್ಮದವರು ಅಂತಾನೂ ಕೂಡ ಕನ್ಸಿಡರ್ ಮಾಡ್ಕೋಬಹುದು ನೀವು, ಅಥವಾ ಫಾರಿನರ್ಸ್ ಅಂತ ಕೂಡ ಕನ್ಸಿಡರ್ ಮಾಡ್ಕೋಬಹುದು, ಅಥವಾ ಈವನ್ ಅಂಡರ್ ವರ್ಲ್ಡ್ ಆಕ್ಟಿವಿಟಿಗಳನ್ನೆಲ್ಲ ರೆಪ್ರೆಸೆಂಟ್ ಮಾಡೋದು ರಾಹುವೇ ಆಗಿರೋದ್ರಿಂದ ಯಾವ್ದ್ಯಾವ್ದು ಸೀಕ್ರೆಟ್ ಆಗಿ ಲಾ ಇಂದ ತಪ್ಪು ಅಂತ ಹೇಳ್ಬಿಟ್ಟು ಒಂದಿಷ್ಟು ವಿಷಯಗಳು ಲಾಗಳು ಮೆನ್ಷನ್ ಮಾಡ್ತವೆ. ಅಂದ್ರೆ ಕಾನೂನು ಯಾವ್ದು ತಪ್ಪು ಅಂತ ಹೇಳುತ್ತೆ ಅದನ್ನ ನೀವು ಸೀಕ್ರೆಟ್ ಆಗಿ ಮಾಡಕ್ಕೆ ಇಷ್ಟಪಡ್ತಾರೆ ಕೆಲವು ಸತಿ, ಅಂತವ್ದನ್ನ ಯಾವ್ದನ್ನು ಮಾಡಬಾರ್ದು. ಮತ್ತು ಬೇರೆ ಧರ್ಮದವರ ಹತ್ರನೂ ಹುಷಾರಾಗಿ ಡೀಲ್ ಮಾಡ್ಬೇಕಾಗುತ್ತೆ ಅಥವಾ ಫಾರಿನರ್ಸ್ ಹತ್ರನೂ ಹುಷಾರಾಗಿ ಡೀಲ್ ಮಾಡ್ಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಸಮಸ್ಯೆಗಳು ಕ್ರಿಯೇಟ್ ಆಗ್ತವೆ. ಮಿತ್ರ, ಇನ್ ಕೇಸ್ ಏನಾದ್ರೂ ಕೇತು ಜಾತಕದಲ್ಲಿ ಸರಿಯಾಗಿ ಪ್ಲೇಸ್ ಆಗಿಲ್ಲ ಅಂತ ಹೇಳಿದ್ರೆ ಎಸ್ಪೆಷಲಿ ನಾಯಿಗಳ ಹತ್ರ ಹುಷಾರಾಗಿರ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಕೇತು ನಾಯಿಗಳನ್ನ ರೆಪ್ರೆಸೆಂಟ್ ಮಾಡುತ್ತೆ. ಮತ್ತು ಕೇತು ಯಾರನ್ನ ರೆಪ್ರೆಸೆಂಟ್ ಮಾಡ್ತಾನೆ ಅಂತ ಹೇಳಿದ್ರೆ ಮೋಕ್ಷ ಹೊಂದುತ್ತಿರುವ ಅಥವಾ ಹೊಂದುತ್ತಾ ಇರುವಂತಹ ಪ್ರೊಸೆಸ್ ಅಲ್ಲಿರುವಂತಹ ಸಾಧುಗಳು, ಅವರುಗಳ ಜೊತೆ ಬಿಹೇವ್ ಮಾಡ್ತಾ ಹುಷಾರಾಗಿರ್ಬೇಕಾಗತ್ತೆ. ಮತ್ತು ರಾಹು ಕೇತುಗಳು ಎರಡನ್ನೂ ರೆಪ್ರೆಸೆಂಟ್ ಮಾಡುವುದು ನೇಚರ್ ಅನ್ನ, ನಮ್ಮ ಸುತ್ತಮುತ್ತ ಇದೆಯಲ್ಲ ಈ ಪರಿಸರವನ್ನ, ಇದನ್ನ ಯಾವುದೇ ಕಾರಣಕ್ಕೂ ನೀವು ಕಲುಷಿತಗೊಳಿಸಬಾರ್ದು. ಇನ್ ಕೇಸ್ ಗೊಳಿಸಿದ್ದೇ ಆಯ್ತು ಅಂತ ಹೇಳಿದ್ರೆ ನಿಮಗೆ ಸರ್ಪ ಶಾಪ ಅಂಟುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಸರ್ಪಗಳು ಕೇವಲ ಹಾವುಗಳನ್ನ ಮಾತ್ರ ಅಲ್ಲ, ಪ್ರಕೃತಿಯನ್ನ ರೆಪ್ರೆಸೆಂಟ್ ಮಾಡ್ತವೆ. ಅದು ಅಲ್ಲದೆ ಎಲ್ಲಾ ರೀತಿಯ ಪಶು, ಪಕ್ಷಿ, ಪ್ರಾಣಿ ಸಂಕುಲಗಳನ್ನೆಲ್ಲ ರೆಪ್ರೆಸೆಂಟ್ ಮಾಡುವಂತಹದ್ದು ರಾಹುಕೇತುನೇ ಆಗಿರುತ್ತೆ. ಓವರ್ ಆಲ್ ಆಗಿ ನಾನು ಏನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾವ ಯಾವ ಗ್ರಹಗಳು ಏನನ್ನ ರೆಪ್ರೆಸೆಂಟ್ ಮಾಡ್ತವೆ ಅಂತಹ ಗ್ರಹಗಳು ನಿಮ್ಮ ಜಾತಕದಲ್ಲಿ ಸಮಸ್ಯೆಯಲ್ಲಿತ್ತು ಅಂತ ಹೇಳಿದ್ರೆ ನೀವು ಅಂತಹ ಕೆಲಸಗಳನ್ನ ಮಾಡದೇ ಇರುವಂತದ್ದು ಅಥವಾ ಅವುಗಳಿಂದ ದೂರ ಇರುವಂತದ್ದು, ಆ ಕಾರಕಗಳಿಂದ ದೂರ ಇರುವಂತದ್ದು ಎಷ್ಟು ಮಾಡ್ತಿರೋ ಅಷ್ಟು ಒಳ್ಳೆಯದಾಗುತ್ತೆ. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.